ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಹಾಗೂ ಕೆಲವು ಇಂಡಿವಿಜುವಲ್ ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತೆ ಇವತ್ತು ಬಂದಂತ ಬ್ರೇಕಿಂಗ್ ನ್ಯೂಸ್ಗಳ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಸಾಕಷ್ಟು ಅಪ್ಡೇಟ್ಗಳಿದ್ದಾವೆ, ಹಾಗಾಗಿ ವಿಡಿಯೋನ ಕೊನೆವರೆಗೂ ನೋಡಿ ಪೂರ್ತಿ ವಿಚಾರ ತಿಳ್ಕೊಳ್ಳಿ. ಮುಂದುವರಿಯ ಮುಂಚೆ Disclaimer ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ Educational Purpose ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಮೊದಲಿಗೆ GRSE ಅಥವಾ ಗಾರ್ಡನ್ ರೀಚ್ ಶಿಪ್ ಬಿಲ್ಡರ್ಸ್ಗೆ ಸಂಬಂಧಪಟ್ಟಂತೆ ಒಂದು ಅಪ್ಡೇಟ್ ಅನ್ನು ನೋಡೋಣ. ನೋಡಬಹುದು, GRSE shares up over 10% after emerging as lowest ಅಥವಾ L1 bidder for ₹25,000 crore naval warship contract. Actually morning ವಿಡಿಯೋದಲ್ಲಿ ಒಂದು ಅಪ್ಡೇಟ್ ಅನ್ನ ಕೊಟ್ಟಿದ್ದೆ ಕಂಪನಿಗೆ ಸಂಬಂಧಪಟ್ಟಂತೆ, ಬಾಂಗ್ಲಾದೇಶದಿಂದ ಸಿಕ್ಕಿದಂತ ಒಂದು ಆರ್ಡರ್ ಕ್ಯಾನ್ಸಲ್ ಆಗಿರೋ ಬಗ್ಗೆ. ಬಟ್ ಇವತ್ತು ಇನ್ನೊಂದು ಸುದ್ದಿ ಬಂತು, ಕಂಪನಿಗೆ 25,000 ಕೋಟಿ ಆರ್ಡರ್ ಸಿಕ್ಕಿರೋ ಬಗ್ಗೆ, ಅದು ಇಂಡಿಯನ್ ನೇವಿಯಿಂದ. ನೋಡಬಹುದು, May 22, after the company said in an exchange filing that it has emerged as the lowest bidder for an over ₹25,000 crore contract to build 8 next generation corvettes for the Indian Navy. 25,000 ಕೋಟಿ ಇಂಡಿಯನ್ ನೇವಿ ಪ್ರಾಜೆಕ್ಟ್ ಕಂಪನಿಗೆ ಸಿಕ್ತು. ಇಮಿಡಿಯೇಟ್ಲಿ ಸ್ಟಾಕ್ ಅಲ್ಲಿ ಭರ್ಜರಿ ರಿಯಾಕ್ಷನ್ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ ಇವತ್ತು. ಹಾಗೆ 25,000 ಕೋಟಿ ಆರ್ಡರ್ ಸಿಕ್ತು ಅಂದ ತಕ್ಷಣ ಕಂಪನಿಗೆ ನೆಕ್ಸ್ಟ್ ಕ್ವಾರ್ಟರ್ಲಿ ಲಾಭ ಆಗ್ಬಿಡೋದಿಲ್ಲ, ಇದು ಓವರ್ the time ಇರುತ್ತೆ. ಜೊತೆಗೆ ಈ ಶಿಪ್ ಬಿಲ್ಡಿಂಗ್ ಕೆಲಸ ಏನಿದೆ ತುಂಬಾ ಜಾಸ್ತಿ ಸಮಯ ತಗೊಳುತ್ತೆ, ವರ್ಷಾನುಗಟ್ಟಲೆ ತಗೊಳುತ್ತೆ. ಹಾಗಾಗಿ ಇದು ಇಮಿಡಿಯೇಟ್ಲಿ ಆಗುವಂತದ್ದಲ್ಲ, ಬಟ್ ಲಾಂಗ್ ಟರ್ಮ್ ಅಲ್ಲಿ ಖಂಡಿತ ಕಂಪನಿಗೆ ಲಾಭ ಆಗುವಂತದ್ದೇ. ಯಾಕಂದ್ರೆ 25,000 ಕೋಟಿ ಅಂದ್ರೆ ಬಿಗ್ ಅಮೌಂಟ್. ಜೊತೆಗೆ ಈ ಕಂಪನಿಗೆ ಆರ್ಡರ್ ಸಿಕ್ಕ ಮೇಲೆ ಬೇರೆ ಷೇರುಗಳಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. ನೋಡಬಹುದು, gains were also seen in other ship building shares including Mazagon Dock and Cochin Shipyard. ಇಲ್ಲೂ ಕೂಡ ಒಳ್ಳೆ ರಿಯಾಕ್ಷನ್ ಬಂದಿದೆ. ಮೊನ್ನೆ ತಾನೇ ನಾವು ಶಿಪ್ ಬಿಲ್ಡಿಂಗ್ ಗೆ ಸಂಬಂಧಪಟ್ಟಂತೆ ಒಂದು ಸುದ್ದಿಯನ್ನ ನೋಡಿದ್ವಿ. ಎಸ್ಪೆಷಲಿ ಅವತ್ತು ಕೂಡ ಈ ಷೇರುಗಳಲ್ಲಿ ಒಳ್ಳೆ ರ್ಯಾಲಿ ಕಂಡು ಬಂದಿತ್ತು. ಆಂಟಿಕ್ ಬ್ರೋಕಿಂಗ್ ಅವರು ನೆಕ್ಸ್ಟ್ 2 ಇಯರ್ಸ್ ಅಲ್ಲಿ ಇವುಗಳ ಆರ್ಡರ್ ಬುಕ್ ಟ್ರಿಪಲ್ ಆಗೋ ಬಗ್ಗೆ ರಿಪೋರ್ಟ್ ಅನ್ನ ಕೊಟ್ಟಿದ್ರು. ಅವರು ನೆಕ್ಸ್ಟ್ 2 ಇಯರ್ಸ್ ಕೊಟ್ಟಿದ್ದಾರೆ. ಕಂಪನಿಗೆ ಈ ಇಯರ್ ಅಲ್ಲಿ 25,000 ಕೋಟಿ ಆರ್ಡರ್ ಸಿಕ್ಕಿದೆ. ನೋಡಬಹುದು, ಆಸ್ ಆಫ್ ಫೆಬ್ರವರಿ 2025 ಕಂಪನಿಯ ಆರ್ಡರ್ ಬುಕ್ ಇತ್ತು 23,877 ಕೋಟಿ. ಈಗ ಅದಕ್ಕಿಂತ ಜಾಸ್ತಿ ಒಂದೇ ಆರ್ಡರ್ ಸಿಕ್ಕಿದೆ. ನಿಯರ್ಲಿ 24,000 ಕೋಟಿ ಇದ್ದದ್ದು ಈಗ 25,000 ಕೋಟಿ ಪ್ಲಸ್ ಆಗುತ್ತೆ ಕಂಪನಿಗೆ ಆರ್ಡರ್ ಬುಕ್. ಅದಕ್ಕೆ ನೋಡಬಹುದು, GRSE had said in the past the corvette is a high value order, something which the shipyard is eagerly looking forward to. ಈ ಹಿಂದೆ ಹೇಳಿದೆ ಈ ಆರ್ಡರ್ಗೋಸ್ಕರ ನಾವು ಕಾಯ್ತಾ ಇದ್ದೀವಿ ಅಂತ. ಫೈನಲಿ ಆ ಕಂಪನಿ ಕಾಯ್ತಿದ್ದಂತ ಆರ್ಡರ್ ಸಿಕ್ಕಿದೆ ಇವತ್ತು. ಲೋಯೆಸ್ಟ್ ಬಿಡ್ಡರ್ ಆಗಿ ಹೊರ ಬಂದಿದೆ ಅಂದ್ರೆ ಆ ಕಂಪನಿಗೆ ಆ ಪ್ರಾಜೆಕ್ಟ್ ಸಿಗೋದು ಬಹುಶಃ ನೆಕ್ಸ್ಟ್ 2-3 ದಿನದಲ್ಲಿ ಅಫಿಷಿಯಲ್ ಅನೌನ್ಸ್ಮೆಂಟ್ ಕೂಡ ಬರುತ್ತೆ. ಇದು ಕೂಡ ಅಫಿಷಿಯಲ್ ಅನೌನ್ಸ್ಮೆಂಟ್, ಸ್ವತಃ ಕಂಪನಿನೇ ಲೋಯೆಸ್ಟ್ ಬಿಡ್ಡರ್ ಆಗಿ ಹೊರ ಬಂದಿರೋ ಬಗ್ಗೆ ಎಕ್ಸ್ಚೇಂಜಸ್ ಗೆ ಫೈಲಿಂಗ್ ಅಲ್ಲಿ ತಿಳಿಸಿರೋದು. ಬಟ್ ಇನ್ನು ಇಂಡಿಯನ್ ನೇವಿಯಿಂದ ಕೂಡ, ಅಂದ್ರೆ ಡಿಫೆನ್ಸ್ ಮಿನಿಸ್ಟ್ರಿಯಿಂದ ಕೂಡ ಅಫಿಷಿಯಲ್ ಅನೌನ್ಸ್ಮೆಂಟ್ ಬರುತ್ತೆ ಕಂಪನಿಗೆ ಕೊಟ್ಟಿರೋ ಬಗ್ಗೆ. ಆಗ ಇನ್ನೊಂದು ಎಕ್ಸ್ಚೇಂಜ್ ಫೈಲಿಂಗ್ ಕೂಡ ಬರುತ್ತೆ ಕಂಪನಿದು. ಹಾಗೆ ನೀವು ಇಲ್ಲೇ ನೋಡಬಹುದು, ನಾನು ಈಗ ತಾನೇ ಹೇಳಿದೆ ಇದು ಲಾಂಗ್ ಟರ್ಮ್ ಅಲ್ಲಿ ಕಂಪನಿಗೆ ಲಾಭವನ್ನು ತರುವಂತದ್ದು ಅಂತ.
The revenue recognition from the project is expected to commence from 2027. ನಾವೀಗ 2025 ಅಲ್ಲಿ ಇದೀವಿ. ಕಂಪನಿಗೆ ರೆವಿನ್ಯೂ ಕಮೆನ್ಸ್ ಆಗೋದು ಯಾವಾಗ? 2027 ಇಂದ. ನಾನು ಅವಾಗ್ಲೇ ಹೇಳಿದೆ, ಇದು ಸಾಕಷ್ಟು ಸಮಯವನ್ನ ತಗೊಳುತ್ತೆ ಶಿಪ್ ಬಿಲ್ಡಿಂಗ್ ಅಂತ. ಖಂಡಿತ ಕಂಪನಿಗಂತೂ ರೆಗ್ಯುಲರ್ ವರ್ಕ್ ಇದ್ದೇ ಇರುತ್ತಾ. ಹಾಗೆ ಇನ್ನು ಹೊಸ ಹೊಸ ಪ್ರಾಜೆಕ್ಟ್ ಗಳು ಸಿಗ್ತಾ ಹೋದ್ರೆ ಆಬ್ವಿಯಸ್ಲಿ ಅವರ ರೆಗ್ಯುಲರ್ ಕೆಲಸ ಅಂತೂ ಇದ್ದೇ ಇರುತ್ತೆ. ಹಾಗಾಗಿ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ನೋಡ್ಲಿಕ್ಕೆ ಸಿಗುವಂತ ಚಾನ್ಸಸ್ ಇದೆ ಈ ಕಂಪನೀಸ್ ಅಲ್ಲಿ. ಇನ್ನು GRSE ನಲ್ಲಂತೂ ಸುದ್ದಿ ಬಂತು, ಪಾಸಿಟಿವ್ ಆಯ್ತು. ಈವನ್ ಡಿಫೆನ್ಸ್ ಶೇರ್ಗಳಲ್ಲಿ ಇವತ್ತು ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗಿದೆ. ನೋಡಬಹುದು, "Defence stocks on fire led by GRSE and other shipyards defying valuation worries." Valuations worries ಇದ್ರೂ ಕೂಡ ಸ್ಟಾಕ್ ಗಳಲ್ಲಿ ಏನ್ ಡೌನ್ ಫಾಲ್ ಬರ್ತಾ ಇಲ್ಲ. ಖಂಡಿತ ಇದು ಶಾರ್ಟ್ ಟರ್ಮ್ ಅಲ್ಲಿ ಬರುವಂತದ್ದು. ಮುಂದೆ ಯಾವತ್ತಾದ್ರೂ ಒಂದ್ ಕಡೆ ಕರೆಕ್ಷನ್ ಬಂದೇ ಬರುತ್ತೆ. ಮೊನ್ನೆ ಒಂದಿನ ಡೌನ್ ಕೂಡ ಆಯ್ತು. ಮೊಮೆಂಟಮ್ ಪಾಸಿಟಿವ್ ಇದೆ, ಅದಕ್ಕೆ ತಕ್ಕಂತೆ ಸುದ್ದಿಗಳು ಬರ್ತಾ ಇದಾವೆ. ಅದು ಇನ್ನು ಪಾಸಿಟಿವಿಟಿಯನ್ನ ಜಾಸ್ತಿ ಮಾಡ್ತಾ ಇದೆ. ಇವತ್ತಲ್ಲ ನಾಳೆ ಅಲ್ಲೂ ಕೂಡ ಡೌನ್ ಫಾಲ್ ಬಂದೇ ಬರುತ್ತೆ. ಶಾರ್ಟ್ ಟರ್ಮ್ ಅಲ್ಲಿ ಒಂದಷ್ಟು ಕರೆಕ್ಷನ್ ಅದೇ ಆಗುತ್ತೆ. But long term growth potential ನೋಡಿದಾಗ ಖಂಡಿತ ಪಾಸಿಟಿವ್ ಇದೆ. ನೋಡಬಹುದು, ಇವತ್ತು ಕೂಡ ಮೆಜಾರಿಟಿ ಶೇರುಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗಿದೆ. ನೋಡಬಹುದು, ಕೆಲವು ಸ್ಟಾಕ್ಗಳು ಡೌನ್ ಇದ್ದಾವೆ, ಬಟ್ ಮೆಜಾರಿಟಿ ಶೇರುಗಳು ಪಾಸಿಟಿವ್ ಅಲ್ಲಿ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ ಇವತ್ತು ಕೂಡ. ನೋಡಬಹುದು, ಸೋಲಾರ್ ಇಂಡಸ್ಟ್ರೀಸ್ ಕೂಡ 15,000 ಕ್ರಾಸ್ ಮಾಡ್ಬಿಡ್ತು ಸ್ಟಾಕ್. ನೋಡ್ತಾನೆ 3,500ದಿಂದ 15,000 ವರೆಗೂ ಭರ್ಜರಿ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ತು. ಮಲ್ಟಿ ಬ್ಯಾಗರ್ ರಿಟರ್ನ್ಸ್ ಜನರೇಟ್ ಮಾಡಿ ಕೊಟ್ಟಿದೆ ಆ ಕಂಪನಿ ಕೂಡ. ನೀವು ಲಾಂಗ್ ಟರ್ಮ್ ನೋಡೋದಾದ್ರೆ ಸ್ಟಡಿ ಮಾಡಿ, ಎಲ್ಲ ಸ್ಟ್ರೈಟ್ ಅವೇ ಇಗ್ನೋರ್ ಮಾಡಿ ಡಿಫೆನ್ಸ್ ಶೇರುಗಳನ್ನ. ಯಾಕೆಂತಂದ್ರೆ ನಾನು ಈಗ ತಾನೇ ಹೇಳಿದ್ನಲ್ಲ, 25,000 ಕೋಟಿ ಆರ್ಡರ್ ಈಗ ಸಿಕ್ಕಿರೋದು, 2027ಕ್ಕೆ ಅದರ ರೆವೆನ್ಯೂ ಕಮೆನ್ಸ್ಮೆಂಟ್ ಅಂತಂದ್ರೆ ಯೋಚನೆ ಮಾಡಿ. ಲಾಂಗ್ ಟರ್ಮ್ ಅಲ್ಲೇ ನಮ್ಗೆ ಅವಕಾಶಗಳಿರೋದು. ಶಾರ್ಟ್ ಟರ್ಮ್ ಅಲ್ಲಿ ಬೈ ಚಾನ್ಸ್ ನಾವು ನಮ್ಮ ಅದೃಷ್ಟ ಚೆನ್ನಾಗಿದ್ದು ಒಳ್ಳೆ ರಿಟರ್ನ್ ಸಿಗಬಹುದು. ಬಟ್ ಲಾಜಿಕ್ ಇಂದ ನಾವು ರಿಟರ್ನ್ಸ್ ಅನ್ನ ಪಡ್ಕೊಳ್ಬೇಕು ಅಂತಂದ್ರೆ ಅದು ಲಾಂಗ್ ಟರ್ಮ್ ಅಲ್ಲಿ ಮಾತ್ರ ಸಾಧ್ಯ ಆಗೋದು. ಇನ್ನು ನೆಕ್ಸ್ಟ್ ಸುದ್ದಿ ಕಡೆ ನಾವು ಬರೋದಾದ್ರೆ, India may grant tariff SOPs for smartphones from US, EU via FTAs. Smart ಫೋನ್ಗೆ ಸಂಬಂಧಪಟ್ಟಂತೆ ಒಂದು ಅಪ್ಡೇಟ್ ಬಂದಿದೆ. India is open to granting tariff concessions on smartphones to non-producing nations such as the US and the European Union. ಅಂದ್ರೆ US ಹಾಗೂ ಯುರೋಪ್ ಅಲ್ಲಿ ಜಾಸ್ತಿ ಸ್ಮಾರ್ಟ್ ಫೋನ್ ಏನು ಪ್ರೊಡ್ಯೂಸ್ ಆಗೋದಿಲ್ಲ, ಕಡಿಮೆ ಪ್ರಮಾಣದಲ್ಲಿ ಆಗೋದು. ಅಲ್ಲಿಂದ ಬರುವಂತವಕ್ಕೆ ಟ್ಯಾರಿಫ್ ಕನ್ಸೆಷನ್ ಕೂಡ ಕೊಡಬಹುದು ಅನ್ನುವಂತ ಸುದ್ದಿ ಇದೆ. ಅಟ್ the same time ಕೆಲವು ದೇಶಗಳಿಗೆ ಕನ್ಸೆಷನ್ ಕೊಡ್ತಾ ಇಲ್ಲ. ನೋಡಬಹುದು, "We will not open smartphones for Vietnam because they are a producer, but we may for the US or Europe because they can't really impact India's production." ನಮ್ಮ ಇಂಡಿಯಾದ ಪ್ರೊಡಕ್ಷನ್ ಮೇಲೆ ಇಂಪ್ಯಾಕ್ಟ್ ಏನು ಮಾಡೋದಿಲ್ಲ ಯುರೋಪ್ ಹಾಗೂ US. ಹಾಗಾಗಿ ಅವರಿಗೆ ಕನ್ಸೆಷನ್ ಕೊಡಬಹುದು. ಬೇರೆ ದೇಶಗಳು ಯಾವ ಪ್ರೊಡಕ್ಷನ್ ಮಾಡ್ತಾ ಅಂತವಕ್ಕೆ ಈ ಕನ್ಸೆಷನ್ ಇರೋದಿಲ್ಲ ಅಂತ ಒಂದು ಸುದ್ದಿ ಬಂದಿದೆ. ನೋಡೋಣ ಎಷ್ಟು ಮಟ್ಟಿಗೆ ಇದು ಜಾರಿಗೆ ಬರುತ್ತೆ ಅಂತ. ನಂತರ ಸಿಂಗಪುರ್ಗೆ ಸಂಬಂಧಪಟ್ಟಂತೆ ಒಂದು ಸುದ್ದಿ ಬಂದಿದೆ, ನೋಡಬಹುದು. "Singapore could enter technical recession, trade ministry official says." ಸಿಂಗಪುರ್ನ ministry officials ಇಂದ ಬಂದಿರುವಂತಹ ಸುದ್ದಿ ಇದು. ನಿಮ್ಗೆಲ್ರಿಗೂ ಈಗಾಗಲೇ ಗೊತ್ತಿದೆ ಅಂದ್ಕೊಳ್ತೀನಿ, ಯಾಕಂದ್ರೆ ನಾನು ಈ ಹಿಂದೆ ಹಲವು ಸಲ ರಿಪೀಟ್ ಮಾಡಿದ್ದೀನಿ. ಟೆಕ್ನಿಕಲಿ ರಿಸೆಷನ್ ಅಂತಂದ್ರೆ ಎರಡು ಕ್ವಾರ್ಟರ್ ಅಲ್ಲಿ ನೆಗೆಟಿವ್ ಗ್ರೋತ್ ಇರೋದು. ಇನ್ ಕೇಸ್ ಎರಡು ಕಂಟಿನ್ಯೂಸ್ ಕ್ವಾರ್ಟರ್ಲಿ ನೆಗೆಟಿವ್ ಗ್ರೋತ್ ಇತ್ತು ಅಂತಂದ್ರೆ ಅದನ್ನ ಟೆಕ್ನಿಕಲಿ ರಿಸೆಷನ್ ಅಂತಾರೆ. ಇಲ್ಲೂ ಅದೇ ಬರ್ತಾ ಇರೋದು ಸುದ್ದಿ. "Singapore could enter a technical recession marked by two quarters of contraction, but the economy may not necessarily suffer a full blown recession." ಅಂದ್ರೆ ಟೆಕ್ನಿಕಲಿ ರಿಸೆಷನ್ ಹೋಗ್ಬೋದು, ಬಟ್ ಎಕಾನಮಿ ತುಂಬಾ ದೊಡ್ಡ ಮಟ್ಟದಲ್ಲಿ ಸಫರ್ ಆಗೋದಿಲ್ಲ ಅನ್ನುವಂತ ಅಪ್ಡೇಟ್ ಅನ್ನ ಟ್ರೇಡ್ ಮಿನಿಸ್ಟ್ರಿ ಕೊಡ್ತಾ ಇದೆ ಸಿಂಗಪುರ್ದು. ಅಂದ್ರೆ ಈಗಾಗಲೇ ಒಂದು ಕ್ವಾರ್ಟರ್ಲಿ ನೆಗೆಟಿವ್ ಬಂದಿದೆ. ಬಹುಶಃ ಈ ಕ್ವಾರ್ಟರ್ ಕೂಡ ನೆಗೆಟಿವ್ ಬರ್ಬೋದು ಅಂತ ಇದೆ. ಇನ್ನು ಬಂದಿಲ್ಲ, ಬರ್ಬೋದು. ಒನ್ಸ್ ಬಂದ್ರೆ ಅದು ಅಫಿಷಿಯಲಿ ಅಥವಾ ಟೆಕ್ನಿಕಲಿ ರಿಸೆಷನ್ ಗೆ ಎಂಟರ್ ಆದಂಗೆನ. ಬಟ್ ಅವ್ರು ಹೇಳ್ತಿರೋ ಹಾಗೆ ತುಂಬಾ ದೊಡ್ಡ ಮಟ್ಟದ ಇಂಪ್ಯಾಕ್ಟ್ ಆಗೋದಿಲ್ಲ. ಬಹುಶಃ ನೆಕ್ಸ್ಟ್ ಕ್ವಾರ್ಟರ್ ರಿಕವರ್ ಕೂಡ ಆದ್ರೂ ಆಗಬಹುದು. ಆ ಮಾತನ್ನ ಹೇಳ್ತಿದ್ದಾರೆ. ಇದು ಸಿಂಗಪುರ್ ವಿಚಾರದಲ್ಲಿ, ಇಂಡಿಯಾ ಅಲ್ಲ ಅಥವಾ US ಅಲ್ಲ, ಸಿಂಗಪುರ್. ನಂತರ ರಾಬರ್ಟ್ ಕಿಯೋಸಾಕಿ ಅಥವಾ Rich Dad Poor Dad book ಅನ್ನ ಬರ್ತಿರುವಂತ ಆಥರ್ ಇವರು ಆಗಾಗ ಮಾರ್ಕೆಟ್ ಬಗ್ಗೆ ಪ್ರಿಡಿಕ್ಷನ್ ಅನ್ನ ಮಾಡ್ತಾ ಇರ್ತಾರೆ. ಎಸ್ಪೆಷಲಿ ಗೋಲ್ಡ್ ಬಗ್ಗೆ ಒಂದು ಪ್ರಿಡಿಕ್ಷನ್ ಮಾಡಿದ್ದಾರೆ, ನೋಡಬಹುದು. ಈಗ ಬಂದಿರುವಂತದ್ದು, "Gold will go to $25,000." ಈ ಪ್ರಿಡಿಕ್ಷನ್ ಅನ್ನ ಮಾಡ್ತಿದ್ದಾರೆ. ಅಟ್ the same time ಸಿಲ್ವರ್ಗೂ ಕೂಡ ಇವರು ಪ್ರಿಡಿಕ್ಷನ್ ಕೊಡ್ತಿದ್ದಾರೆ, ನೋಡಬಹುದು. Silver to $70, Bitcoin to 500K to $1 million. ಈ ರೀತಿಯ ಪ್ರಿಡಿಕ್ಷನ್ ಅನ್ನ ಇವರು ಕೊಡ್ತಾ ಇದ್ದಾರೆ. ಗೊತ್ತಿಲ್ಲ ಎಷ್ಟರ ಮಟ್ಟಿಗೆ ಇದೆಲ್ಲಾನು ಕೂಡ ಸಾಧ್ಯ ಆಗುತ್ತೆ ಅಂತ, ನೋಡೋಣ. ಎಸ್ಪೆಷಲಿ ಮಾರ್ಕೆಟ್ ಕಂಡೀಷನ್ ಇದೇ ರೀತಿ ದಿನೇ ದಿನೇ ನೆಗೆಟಿವ್ ಸುದ್ದಿಗಳು ಬರ್ತಾ ಇದ್ರೆ ಆಬ್ವಿಯಸ್ಲಿ ಗೋಲ್ಡ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡುತ್ತೆ. ಅದು ಬಹುಶಃ ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡಬಹುದು. ಅದ್ರ ಮೇಲೆ ಇವರು ಕೂಡ ಈ ರೀತಿಯ ಪ್ರಿಡಿಕ್ಷನ್ಸ್ ಅನ್ನ ಮಾಡ್ತಾ ಇರಬಹುದು ಕೂಡ. ಇನ್ನು ನೆಕ್ಸ್ಟ್ ಸುದ್ದಿ ಕಡೆ ಬರೋದಾದ್ರೆ, ಹಿಮಾದ್ರಿ ಸ್ಪೆಷಾಲಿಟಿ ಕೆಮಿಕಲ್. ಈ ಕಂಪನಿಯ ಬಗ್ಗೆ ಹಿಂದೆ ಹಲವು ಸಲ ಕವರ್ ಮಾಡಿದ್ದೀನಿ. ಕಂಪನಿಯಿಂದ ಒಂದು ಅಪ್ಡೇಟ್ ಬಂದಿದೆ, ನೋಡಬಹುದು. Himadri Speciality Chemical acquires 16.24% stake in international battery company. ಒಂದು ಬ್ಯಾಟರಿ ಕಂಪನಿಯಲ್ಲಿ 16% ಸ್ಟೇಕ್ ಅನ್ನ ಅಕ್ವೈರ್ ಮಾಡೋ ಮೂಲಕ ಕಂಪನಿ ಬ್ಯಾಟರಿ ಸ್ಪೇಸ್ ಗೆ ಇಳಿತಾ ಇದೆ. ಈ ಕಂಪನಿ ಬ್ಯಾಟರಿಗೆ ಸಂಬಂಧಪಟ್ಟಂತೆ ಕೆಲವೊಂದು ಪ್ರಾಡಕ್ಟ್ಸ್ ಅನ್ನ ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇತ್ತು. ಎಸ್ಪೆಷಲಿ ಕೆಮಿಕಲ್ ಎಲ್ಲ ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇತ್ತು. ಈಗ ಅಫಿಷಿಯಲ್ ಆಗಿ US based international battery ಕಂಪನಿಯಲ್ಲಿ 16% ಸ್ಟೇಕ್ ತಗೊಳ್ಳೋ ಮೂಲಕ ತನ್ನ ಬ್ಯಾಟರಿ ಸ್ಪೇಸ್ ಬಿಸ್ನೆಸ್ ಗೆ ಅಫಿಷಿಯಲ್ ಎಂಟ್ರಿಯನ್ನ ತಗೊಂಡಿದೆ ಹಿಮಾದ್ರಿ ಸ್ಪೆಷಾಲಿಟಿ ಕೆಮಿಕಲ್. ಒಂದು ಸ್ಮಾಲ್ ಕ್ಯಾಪ್ ಕಂಪನಿ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು ಕಂಪನಿಯನ್ನ. Interesting company. ನಂತರ ಇವತ್ತು ಅದಾನಿ ಪೋರ್ಟ್ಸ್ ಗೆ ಸಂಬಂಧಪಟ್ಟಂತೆ ಕೂಡ ಒಂದು ಅಪ್ಡೇಟ್ ಬಂದಿದೆ, ನೋಡಬಹುದು. Adani Ports taps DBS for $150 million to finance expansion and capex. ಕಂಪನಿಯ ಎಕ್ಸ್ಪಾನ್ಷನ್ ಹಾಗೂ ಕ್ಯಾಪೆಕ್ಸ್ ಗೆ $150 ಮಿಲಿಯನ್ ಫೈನಾನ್ಸಿಂಗ್ ಗೆ ಸಂಬಂಧಪಟ್ಟಂತೆ DBS ಅನ್ನು ಅಪ್ರೋಚ್ ಮಾಡ್ತಿದೆ ಅನ್ನುವಂತ ಸುದ್ದಿ ಬಂದಿದೆ ಅದಾನಿ ಪೋರ್ಟ್ಸ್. ನೋಡೋಣ, DBS ಅವರು ಕೊಡ್ತಾರಾ ಇಲ್ವಾ ಕಂಪನಿಗೆ ಅಂತ. ನಂತರ IndusInd ಬ್ಯಾಂಕ್. IndusInd ಬ್ಯಾಂಕ್ ನಿನ್ನೆ ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿತ್ತು. ಮೋರ್ ದನ್ 2000 ಕೋಟಿ ನೆಟ್ ಲಾಸ್ ಅನ್ನ ಕಂಪನಿ ರಿಪೋರ್ಟ್ ಮಾಡಿತ್ತು. ಹಾಗಾಗಿ ನೆಗೆಟಿವ್ ರಿಯಾಕ್ಷನ್ ಬರುತ್ತೇನೋ ಅನ್ನುವಂತ ಸುದ್ದಿ ಇತ್ತು. ಬಟ್ ಪಾಸಿಟಿವ್ ರಿಯಾಕ್ಷನ್ ಬಂದಿದೆ ಸ್ಟಾಕ್ ಅಲ್ಲಿ. ಓವರ್ ಆಲ್ ಮಾರ್ಕೆಟ್ ನೆಗೆಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ರೆ, IndusInd ಬ್ಯಾಂಕ್ ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ನೀವು ಇಲ್ಲಿ ನೋಡಬಹುದು, 1.76% ಅಪ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಓಪನಿಂಗ್ ಡೌನ್ ಅಲ್ಲಿ ಆಯ್ತು, ಶಾರ್ಪ್ ರಿಕವರಿ ಕೂಡ ನೋಡ್ಲಿಕ್ಕೆ ಸಿಕ್ತು. ನಂತರ ಫ್ಲಾಟಿಶ್ ಆಗಿ ಟ್ರೇಡ್ ಆಯ್ತು, ಕೊನೆಯಲ್ಲಿ ಸ್ವಲ್ಪ ಅಪ್ ಕೂಡ ಆಯ್ತು. ಓವರ್ ಆಲ್ 1.76% ಅಪ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಈ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅನ್ನೋ ಎಕ್ಸ್ಪೆಕ್ಟೇಷನ್ ಇರಲಿಲ್ಲ. ಕಾರಣ ಕಂಪನಿಯಲ್ಲಿ ಕೆಲವೊಂದು ಸಮಸ್ಯೆಗಳು ನೋಡ್ಲಿಕ್ಕೆ ಸಿಕ್ಕಿದೆ, ಈಗಾಗಲೇ ಗೊತ್ತಿರುವಂತದ್ದು. ಜೊತೆಗೆ ಮ್ಯಾನೇಜ್ಮೆಂಟ್ ಚೇಂಜ್ ಆಗ್ತಾ ಇದೆ. ಈಗ ಮ್ಯಾನೇಜ್ಮೆಂಟ್ ಚೇಂಜ್ ಆದ ನಂತರ ಹೊಸ ಮ್ಯಾನೇಜ್ಮೆಂಟ್ ಬಂದು ಅವರು ಸೆಟ್ಲ್ ಆಗಿ ಬಿಸ್ನೆಸ್ ಅನ್ನ ಯಾವ ರೀತಿ ಬೆಳೆಸ್ತಾರೆ ಗೊತ್ತಿಲ್ಲ. ಇಷ್ಟು ಅನ್ಸರ್ಟೈನ್ ಕಂಡೀಷನ್ ಅಲ್ಲೂ ಕೂಡ ಸ್ಟಾಕ್ ಅಲ್ಲಿ ಇವತ್ತು ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದಿದೆ. ಇದಕ್ಕೆ ಹೇಳೋದು ಮಾರ್ಕೆಟ್ ಅನ್ನ ಪ್ರಿಡಿಕ್ಟ್ ಮಾಡಕ್ ಆಗೋದಿಲ್ಲ ನಾವು ಅಂತ. ತುಂಬಾ ಜನ ಕೇಳ್ತಾರೆ ಕಮೆಂಟ್ ಸೆಕ್ಷನ್ ಅಲ್ಲಿ, ಸ್ಟಾಕ್ ಅಪ್ ಆಗುತ್ತಾ ಡೌನ್ ಆಗುತ್ತಾ ಹೇಳಿ ಅಂತ. ಖಂಡಿತ ಅದನ್ನ ಯಾರು ಹೇಳಿಕ್ ಆಗೋದಿಲ್ಲ. ಯಾಕೆಂತಂದ್ರೆ ಕಂಪನಿ ನಂಬರ್ಸ್ ವರ್ಸ್ಟ್ ಆಗಿತ್ತು, ಬಟ್ ಸ್ಟಾಕ್ ಪಾಸಿಟಿವ್ ಇದೆ. ಇದೊಂದೇ ಅಂತಲ್ಲ, ಸಾಕಷ್ಟು ಸಲ ಮಾರ್ಕೆಟ್ ನಮ್ಮನ್ನ ನೀವು ರಾಂಗ್ ಅನ್ನೋದನ್ನ ಪ್ರೂವ್ ಮಾಡ್ತಾನೆ ಇರುತ್ತೆ. ಹಾಗಾಗಿ ಪ್ರಿಡಿಕ್ಟ್ ಮಾಡೋದಕ್ಕಿಂತ going with the flow better market ಅಲ್ಲಿ. ಬಟ್ ಹಲವಾರು ಬ್ರೋಕರೇಜಸ್ ಕೂಡ ಇದ್ರ ಬಗ್ಗೆ ಪಾಸಿಟಿವ್ ಔಟ್ಲುಕ್ ಏನ್ ಕೊಡ್ತಾ ಇಲ್ಲ, ನೆಗೆಟಿವ್ ಕೊಡ್ತಿದ್ದಾರೆ. ಯಾಕಂದ್ರೆ ಸಮಸ್ಯೆಗಳ ಸುಳಿಯಲ್ಲಿ ಸಿಲುಕಿದೆ ಅಂತ ಸದ್ಯದ ಮಟ್ಟಿಗೆ. ಮುಂದಿನ ದಿನಗಳಲ್ಲಿ ಫ್ಯೂಚರ್ ಅಲ್ಲಿ ಗ್ರೋತ್ ಕಂಡು ಬರ್ಬೋದೇನೋ, ಹೊಸ ಮ್ಯಾನೇಜ್ಮೆಂಟ್ ಬಂದು ಚೆನ್ನಾಗಿ ಮುನ್ನಡೆಸಿದ್ರೆ. ಬಟ್ ನಿಯರ್ ಟರ್ಮ್ ಫ್ಯೂಚರ್ ಅಷ್ಟೇನು ಪಾಸಿಟಿವ್ ಇಲ್ಲ. ಹಾಗೆ ಕಂಪನಿಯ ಪ್ರಮೋಟರ್ಸ್ ಇಂದ ಒಂದು ಅಪ್ಡೇಟ್ ಬಂದಿದೆ, ನೋಡಬಹುದು. IndusInd Bank's promoter committed to support with equity if required for business growth, Ashok Hinduja. Ashok Hinduja ಅವರು ಇನ್ ಕೇಸ್ ಕಂಪನಿಗೆ ಸಪೋರ್ಟ್ ಬೇಕು ಅಂತಂದ್ರೆ ಇಕ್ವಿಟಿ ಮೂಲಕ ಕೊಡ್ಲಿಕ್ಕೆ ರೆಡಿ ಇದೀವಿ ಅನ್ನೋಂತ ಮಾತನ್ನ ಹೇಳಿದ್ರೆ, ಹಿಂದೆ ಕೂಡ ಈ ಆರೋಪ ಬಂದಾಗ್ಲೂ ಕೂಡ ಇವರು ಹೇಳಿದ್ರು, ಅಡಿಷನಲ್ ಕ್ಯಾಪಿಟಲ್ ರಿಕ್ವೈರ್ಮೆಂಟ್ ಇದ್ರೆ ನಾವು ಇನ್ಫ್ಯೂಸ್ ಮಾಡಕ್ಕೆ ರೆಡಿ ಇದ್ದೀವಿ ಅಂತ. ಪ್ರಮೋಟರ್ಸ್ ಅಂತೂ ರೆಡಿ ಇದ್ದಾರೆ, ಬಟ್ ಇನ್ಸೈಡರ್ ಕೆಲವೊಂದು ಎಂಪ್ಲಾಯೀಸ್ ವಿಚಾರದಲ್ಲಿ ಹಾಗೂ ಮ್ಯಾನೇಜ್ಮೆಂಟ್ ನ ವಿಚಾರದಲ್ಲಿ ಕೆಲವೊಂದು ವೇರಿಯೇಷನ್ಸ್ ಆಗಿದೆ. ನೋಡೋಣ ಎಷ್ಟು ಮಟ್ಟಿಗೆ ಇದನ್ನ ಸಾರ್ಟ್ ಔಟ್ ಮಾಡ್ಕೊಳ್ಳುತ್ತೆ ಕಂಪನಿ ಅಂತ. ನಂತರ ಆದಿತ್ಯ ಬಿರ್ಲಾ ಫ್ಯಾಷನ್ ಅಂಡ್ ರಿಟೇಲ್ ಇವತ್ತು ಫೋಕಸ್ ಅಲ್ಲಿ ಇತ್ತು. ಎಸ್ಪೆಷಲಿ ತುಂಬಾ ಜನ ಶಾಕ್ ಕೂಡ ಆಗಿರ್ಬೋದು. 66% ಡೌನ್ ಫಾಲ್ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಕಾಣ್ತಾ ಇದೆ. ಬಟ್ ಇನ್ ಕೇಸ್ ನಿಮ್ಮ ಹತ್ರ ಈ ಸ್ಟಾಕ್ ಇದ್ರೆ ಭಯ ಪಡುವಂತ ಅವಶ್ಯಕತೆ ಇಲ್ಲ. ಇದು ಸ್ಪಿನ್ ಆಫ್ ನ ಕಾರಣಕ್ಕೆ ಆಗಿರುವಂತದ್ದು. ಭಾನುವಾರದ ವಿಡಿಯೋದಲ್ಲಿ ನಾನು ಇದನ್ನ ಎಕ್ಸ್ಪ್ಲೈನ್ ಮಾಡಿದ್ದೆ. ಕಂಪನಿ ಡಿಮರ್ಜರ್ ಇದೆ, ಹಾಗಾಗಿ ಸ್ಟಾಕ್ ಪ್ರೈಸ್ ಅಡ್ಜಸ್ಟ್ ಆಗುತ್ತೆ ಅಂತ. ಹೊಸ ಕಂಪನಿ ಕೂಡ ಮಾರ್ಕೆಟ್ ಅಲ್ಲಿ ಲಿಸ್ಟ್ ಆಗುತ್ತೆ. ಆದಿತ್ಯ ಬಿರ್ಲಾ ಫ್ಯಾಷನ್ ಅಂಡ್ ರಿಟೇಲ್ ಇರುತ್ತೆ. ಅದ್ರ ಜೊತೆ ನೋಡಬಹುದು Madura fashion and life style business, ಈ ಕಂಪನಿ ಕೂಡ ಲಿಸ್ಟ್ ಆಗುತ್ತೆ ಮುಂದಿನ ದಿನಗಳಲ್ಲಿ. ಒನ್ಸ್ ನಿಮ್ಗೆ ಇನ್ನೊಂದು ಕಂಪನಿಯ ಷೇರುಗಳು ಕ್ರೆಡಿಟ್ ಆದ್ಮೇಲೆ ಆ ಪ್ರೈಸ್ ಅಡ್ಜಸ್ಟ್ಮೆಂಟ್ ಆಗುತ್ತೆ. ಅಲ್ಲಿವರೆಗೂ ಕೂಡ ಡೌನ್ ಫಾಲ್ ನೋಡ್ಲಿಕ್ಕೆ ಕಾಣ್ತಾ ಇರುತ್ತೆ. ಬಟ್ ಹೆದರ್ಕೊಳ್ಳುವಂತ ಅವಶ್ಯಕತೆ ಏನಿಲ್ಲ. ಇದು ಡಿಮರ್ಜರ್ ನ ಕಾರಣಕ್ಕೆ ಆಗಿರುವಂತ ಪ್ರೈಸ್ ಅಡ್ಜಸ್ಟ್ಮೆಂಟ್ ಅಷ್ಟೇ. ಇತ್ತೀಚೆಗೆ ನಾವು ರೇಮಂಡ್ ಅಲ್ಲಿ ಇದೇ ರೀತಿ ಅಡ್ಜಸ್ಟ್ಮೆಂಟ್ ಅನ್ನ ನೋಡಿದ್ವಿ. ಇದು ಕೂಡ ಅಷ್ಟೇ, ಡಿಮರ್ಜರ್ ನ ಕಾರಣಕ್ಕೆ ಆಗಿರುವಂತ ಪ್ರೈಸ್ ಅಡ್ಜಸ್ಟ್ಮೆಂಟ್. ನಂತರ BSE limited ಕೂಡ ಇವತ್ತು ಫೋಕಸ್ ಅಲ್ಲಿ ಇತ್ತು. ಸ್ವಲ್ಪ ಡೌನ್ ಫಾಲ್ ಕೂಡ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಅದಕ್ಕೆ ಪ್ರಮುಖ ಕಾರಣ ಅಂತಂದ್ರೆ ಮಾರ್ಕೆಟ್ ಸೆಂಟಿಮೆಂಟ್ ಸ್ವಲ್ಪ ನೆಗೆಟಿವ್ ಇತ್ತು. ಅದರ ನಂತರ ಇನ್ನೊಂದು ಅಪ್ಡೇಟ್ ಕೂಡ ಬಂತು. ಸೆಬಿ NSE ಯ ಎಕ್ಸ್ಪೈರಿ ಡೇ ಏನಿತ್ತು ಗುರುವಾರ, ಅದನ್ನ ಮಂಗಳವಾರಕ್ಕೆ ಶಿಫ್ಟ್ ಮಾಡ್ಲಿಕ್ಕೆ ಬಹುಶಃ ಅಪ್ರೂವಲ್ ಕೊಡಬಹುದು ಅನ್ನುವಂತ ಸುದ್ದಿ ಬಂದಿದೆ. ಅದು ಒಂದಷ್ಟು ನೆಗೆಟಿವ್ ಇಂಪ್ಯಾಕ್ಟ್ ಅನ್ನು ಇವತ್ತು ಸ್ಟಾಕ್ ಅಲ್ಲಿ ಕ್ರಿಯೇಟ್ ಮಾಡಿದೆ ಅಂತಾನೆ ಹೇಳ್ಬೋದು. ಹಿಂದೆ ಕೂಡ ಈ ಸುದ್ದಿ ಬಂದಾಗ ನೆಗೆಟಿವ್ ಆಗಿ ರಿಯಾಕ್ಟ್ ಮಾಡಿತ್ತು. ಆನಂತರ ಇನ್ನೊಂದು ಸುದ್ದಿ ಬಂತು, ಚೇಂಜ್ ಮಾಡಲ್ಲ ಅಂತ. ಬಟ್ ಅಗೇನ್ ಈಗ ಚೇಂಜ್ ಮಾಡ್ತಾರೆ ಅನ್ನುವಂತ ಸುದ್ದಿ ಬರ್ತಾ ಇದೆ. ಗೊತ್ತಿಲ್ಲ ಚೇಂಜ್ ಆಗುತ್ತಾ ಇಲ್ವಾ ಅಂತ. ಇದು ಕೂಡ ರಿಪೋರ್ಟ್ಸ್ ಮೂಲಕ ಬಂದಿರುವಂತಹ ಸುದ್ದಿ, ನೋಡೋಣ. ಓವರ್ ಆಲ್ ಸ್ಟಾಕ್ ಅಲ್ಲಂತೂ ಇವತ್ತು ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ತು. ಸರಿ ಗೆಳೆಯರೇ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.